ನನ್ನ ವಿಷಯಕ್ಕೆ ಬಂದ್ರೆ ನಾನು ಯಾರನ್ನೂ ಬಿಡಲ್ಲ. ಅದ್ ಯಾರೇ ಆಗಿರ್ಲಿ, ಅವ್ರ ಹೀರೋ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನನಗೆ ಅದು ಬೇಕಾಗಿಲ್ಲ. ಒಂದ್ ಹುಡುಗಿಗೆ ಕೆಟ್ಟದಾಗ ಕಾಮೆಂಟ್ ಮಾಡ್ಬೇಕಾದ್ರೆ ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅಂತ ತಿಳ್ಕೊಂಡು ಕಮೆಂಟ್ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ಎಜುಕೇಟೆಡ್ ಯಾರು ಆತರ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಸಂಸ್ಕಾರ ಅನ್ನೋದ್ ಕಲ್ಸಿರ್ತಾರೆ ಮನೇಲಿ, ಅವ್ರಿಗೆ ಗೊತ್ತಿರುತ್ತೆ ಒಂದ್ ಹೆಣ್ಮಗು ಅಂದ್ರೆ ಏನು ಅಂತ. ಈ ಸಂಸ್ಕಾರ ಇಲ್ದೇ ಇರೋರು ಅನ್ಎಜುಕೇಟೆಡ್ ಇರ್ತಾರಲ್ಲ, ಅವರಿಗೆ ಅವರೇ ಈ ತರ ಕಮೆಂಟು ಬೇಡದೇ ಇರೋ ಕಮೆಂಟ್ ಎಲ್ಲ ಹಾಕೋದು ಅವ್ರೆ. ಈಗ ಅಮ್ಮನ್ ಬಗ್ಗೆ ಮಾತಾಡ್ತಾರೆ, ಅಕ್ಕ ಅಮ್ಮ ಏನು ಅವ್ರು ಆ ವರ್ಡ್ ನಮ್ ಬಾಯಲ್ಲಿ ಹೇಳಕ್ ಆಗದೆ ಇರೋಂತ ಕೆಟ್ಟ ಪದಗಳನ್ನ ಯೂಸ್ ಮಾಡಿದಾಗ ಯಾ ಹೆಣ್ಮಕ್ಳು ಸುಮ್ನಿರಲ್ಲ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ನನ್ ಬಗ್ಗೆ, ನನ್ ಫ್ಯಾಮಿಲಿ ಬಗ್ಗೆ ನಾನು ಮಾತಾಡಿದ್ರೆ, ಅಮ್ಮನ್ ಬಗ್ಗೆ ಮಾತಾಡಿದ್ರೆ, ನನ್ನ ಆ ಪೊಸಿಷನ್ ಅಲ್ಲಿ ಯಾರಿದ್ರು ನಾನು ಬಿಡಲ್ಲ. ಅದ್ ದರ್ಶನ್ ಅವ್ರಾದ್ರೂ ಆಗ್ಲಿ, I don't care. But ಒಂದ್ ಹೆಣ್ಮಗುಗ್ ಮಾತಾಡ್ತಿದಾರೆ ಅಂದ್ರೆ ದರ್ಶನ್ ಅವ್ರು ಯಾಕೆ ಸುಮ್ನಿದ್ರು? ಈಗ ಪವಿತ್ರ ಗೌಡ ಅವ್ರಿಗೆ ಏನೋ ಮೆಸೇಜ್ ಮಾಡಿದ್ರು ಕೆಟ್ಟದಾಗೆ ಅಂತ ಹೇಳಿ ಅವ್ರಿಗೆ ರಿಯಾಕ್ಟ್ ಆದ್ರು ಅಲ್ವಾ? ಅವ್ರ ಹೆಣ್ಮಗು ಅಂತ ರಿಯಾಕ್ಟ್ ಆದ್ರು. ಯಾಕೆ ರಮ್ಯ ಅವ್ರ ಹೆಣ್ಮಕ್ಳಲ್ವಾ, ನಾನ್ ಹೆಣ್ಮಗು ಅಲ್ವಾ? ಅಲ್ಲಿ ಸ್ಟ್ಯಾಂಡ್ ತಗೊಂಡಾಗ ಇಲ್ಲಿ ನಮ್ಗೆ ಈ ತರ ಆಗ್ತಿದೆ ಅಂದ್ರೆ ಸ್ಟ್ಯಾಂಡ್ ತಗೋಬೇಕು. ಓಕೆ, ನಿಮ್ ಜೈಲಲ್ಲಿ ನಿಮ್ಗೆ ಆಚೆ ಕಳ್ಸಿದಾರ ಅಂದ್ರೆ ಅವ್ರದೊಂದು ಏನೋ ಒಂದ್ ಇರುತ್ತೆ, ಮಾತಾಡ್ಬಾರ್ದು, ಓಕೆ, ಅದು ನಾನು ಅಗ್ರಿ ಮಾಡ್ತೀನಿ. ಏನೋ ಒಂದ್ ಸಂದೇಶ ಕಳ್ಸ್ಬೋದಲ್ಲ ಬೇರೆಯವರ ಇದ್ರಿಂದ, ಈಗ ಅವ್ರ ವೈಫ್ ಇಂದನೂ ಕಳ್ಸ್ಬೋದಲ್ವಾ? ನಾನು ಇದನ್ನ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ, ಇವ್ರು ಈ ತರ ನನಗೆ ಕಾಮೆಂಟ್ ಹಾಕ್ತಾರೆ, ಇಷ್ಟು ಕೆಟ್ಟದಾಗ ಕಾಮೆಂಟ್ ಹಾಕ್ತಾರೆ ಅಂತ ನಾನು ನಿಜವಾಗ್ಲೂ ನಾನು ಅನ್ಕೊಂಡು ಇರ್ಲಿಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.